ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮೆಟರ್ನಿಟಿ photoshoot ಹೇಗಾಯಿತು ಏನು ಅನ್ನೋದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ತಿದ್ದೀನಿ. ರೆಂಟಿಗೆ ಅಂತ ಹೇಳಿ ನಾನು ಒಂದು ಗೌನ್ ತೊಗೊಂಡಿದ್ದೆ, ರೆಡ್ ಕಲರ್ ಗೌನು. ಸೊ ಅದನ್ನು ನಾವು ಎಮ್ ಜೆ ಫ್ಯಾಷನ್ಸ್ ಅಂತ ಇದೆ ಗಿರಿನಗರಲ್ಲಿ, ನಾವು ಪ್ರೀ ವೆಡ್ಡಿಂಗ್ ಫೋಟೋಶೂಟಿಗೆ ಅಲ್ಲೇ ತೊಗೊಂಡಿದ್ದಿದ್ದು ಡ್ರೆಸ್ ಎಲ್ಲನೂ ಕೂಡ. ಸೊ ಮತ್ತೆ ಅಲ್ಲೇ ಹೋಗಿ ನಾವು ಒಂದು ಗೌನನ್ನು ಪರ್ಚೇಸ್ ಮಾಡ್ಕೊಂಡ್ವಿ. ಸೊ ಇವಾಗ ನಾವು ಫೋಟೋಶೂಟಿಗೆ ಎಲ್ಲಿ ಬಂದಿದ್ದೀವಿ ಅಪ್ಪ ಅಂತಂದರೆ ಮೈಸೂರು ಏನು ನೈಸ್ ರೋಡ್ ಇದೆ ಅಲ್ವಾ, so Bangalore to Mysuru highway. So ಅಲ್ಲಿ ನಮಗೆ ಯಾವ್ಯಾವ ಲೊಕೇಶನ್ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು, ಫೋಟೋಗ್ರಾಫರ್ ಯಾವ್ದು ಹೇಳ್ತಾಯಿದ್ರು. ಸೊ ಆ ಜಾಗದಲ್ಲಿ ನಾವು ನಿಂತ್ಕೊಂಡು ಫೋಟೋಸ್ನ ತೆಗೆಸ್ಕೊಳ್ತಾ ಇದ್ದೀವಿ. ಲೊಕೇಶನ್ ಎಲ್ಲ ಕೂಡ ಫೋಟೋಗ್ರಾಫರೇ ಸೆಲೆಕ್ಟ್ ಮಾಡಿದ್ರು. ಸೊ ಅವ್ರು ಬಿಫೋರ್ ಎಲ್ಲ ಫೋಟೋಸ್ ತೆಗ್ದಿರ್ತಾರಲ್ವ, ಸೊ ಹಾಗಾಗಿ ಅವ್ರಿಗೆ ಯಾವ್ಯಾವ ಲೊಕೇಶನ್ ಗೊತ್ತು ಆ ಲೊಕೇಶನ್ಗೆ ನಮ್ಮನ್ನ ಕರ್ಕೊಂಡು ಹೋಗಿ ಫೋಟೋಸ್ ಎಲ್ಲ ಇವಾಗ ಕ್ಲಿಕ್ ಮಾಡ್ತಿದ್ದಾರೆ. ಮಾರ್ನಿಂಗ್ ನಾವು ಫೈವ್ ತರ್ಟಿಗೆ ಮನೆ ಬಿಡಬೇಕಂತ ಅಂದ್ಕೊಂಡ್ವಿ. ಬಟ್ ಕಿರಣ್ ಆಫೀಸ್ ಮುಗಿಸ್ಕೊಂಡು ಬರೋದೇ ಸಿಕ್ಸ್ ತರ್ಟಿ ಅಲ್ವಾ, ಸೊ ಅವ್ನು ಬರೋ ಅಷ್ಟರಲ್ಲಿ ಸಿಕ್ಸ್ ಆಗಿತ್ತು. ಬೇಗನೆ ಬರ್ತೀನಿ ಅಂತ ಹೇಳಿ ಹೋಗಿದ್ದ. ಸೊ ನಾವು ಮನೆಗೆ ಬಂದು ರೆಡಿಯಾಗಿ ಎಲ್ಲ ಮನೆ ಬಿಡೋ ಅಷ್ಟರಲ್ಲಿ six thirty six forty five ಆಗಿಬಿಟ್ಟಿತ್ತು. ಸೊ ಬರ್ತಾ ಆನ್ the way ಅಲ್ಲೇ ಟಿಫನ್ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಜೊತೆ ಶ್ವೇತಾ ಕೂಡ ಬಂದಿದ್ದಾಳೆ. ಸೊ ನೀವು ಪ್ರೀ ವೆಡ್ಡಿಂಗ್ ಶೂಟಲ್ಲಿ ನೋಡಿರ್ತೀರ ಅವಳನ್ನ. ಸೊ ಕಿರಣ್ ತಂಗಿ, ಅವಳನ್ನ ಈ ಸಲನೂ ಕೂಡ ಕರ್ಕೊಂಡು ಬಂದ್ವಿ ನಾವು. ಮೆಟರ್ನಿಟಿ photoshoot ಕೂಡ ಮಾಡ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ನಾನೇನು ಕೇಳಿರಲಿಲ್ಲ ಕಿರಣ್ಗೆ, ಸುಮ್ಮನೆ ಇದ್ದೆ. ಬಟ್ ನಾನು ಮುನ್ ಮುಂಚೆನೇ ಹೇಳಿದ್ದೆ ನಂಗೆ ಮೆಟರ್ನಿಟಿ ಶೂಟ್ ಮಾಡಿಸ್ಬೇಕಂತ ಆಸೆ ಇದೆ ಅಂತ. ಸೊ ಹಾಗಾಗಿ ಅವನೇ ನೆನ್ಪಿಟ್ಕೊಂಡು ಸರಿ ಮಾಡ್ಸೋಣ, ನಿನಗೆ ಆಸೆ ಇತ್ತಲ್ಲ ಅಂತ ಹೇಳಿ ಮಾಡ್ಸೋಣ ಅಂತ ಹೇಳ್ದ. ಟೋಟಲ್ ನಾನು ಫೋರ್ ಡ್ರೆಸ್ಸಸ್ನ ತೊಗೊಂಡಿದ್ದೀನಿ. ಸೊ ಒಂದೊಂದು ಡ್ರೆಸ್ ಆದಮೇಲೆ ಅದರದ್ದು ಫೋಟೋಸ್ನ ನಾನು ಈಗಲೇ ಶೇರ್ ಮಾಡ್ತೀನಿ. ಎಡಿಟೆಡ್ ಫೋಟೋಸ್ ಯಾವುದು ಕೂಡ ಇನ್ನೂ ಶೇರ್ ಮಾಡಿಲ್ಲ, ರಾ ಫೋಟೋಸ್ ಅಷ್ಟೇ ಇದೆ. ಸೊ ಅದಷ್ಟೂ ಕೂಡ ಇವಾಗ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ.
ಸೊ ಫಸ್ಟ್ ರೌಂಡ್ ಆಯಿತು, ಫೋಟೋಸ್ ಎಲ್ಲ ಇವಾಗಲೇ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬೇರೆ ಲೊಕೇಶನ್ ಹಂಗೆ ಆನ್ the way ಹೋಗ್ತಾ ಯಾವ ಲೊಕೇಶನ್ ಸಿಗುತ್ತೆ ಆ ಲೊಕೇಶನ್ಲಿ ಹಾಗೆ ಫೋಟೋಸ್ ಇಟ್ಕೊಂಡು ಹೋಗ್ತೀವಿ.
ಪ್ಲೀಸ್ ಫೋನ್ನ ಸ್ವಲ್ಪ ರೊಟೇಟ್ ಮಾಡಿ ನೋಡಿ. ಸೊ ಆವಾಗ ಫೋಟೋಸು ನಿಮಗೆ ಇಮೇಜಸ್ ಫುಲ್ಲಾಗಿ ಕಾಣುತ್ತೆ. ಹಾಗೆ ಹಾಕಿದ್ರೆ ಸೈಡ್ದೆಲ್ಲ ಕಟ್ಟಾಗಿಬಿಡುತ್ತೆ. ಸೊ ಹಾಗಾಗಿ ನಾನು ಆ ಫೋಟೋಸ್ನ ಈ ರೀತಿಯಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನಿಮಗೆ ಯಾವ ಫೋಟೋಸ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಎರಡನೇ ಡ್ರೆಸ್ ಅಥವಾ ಕಾಸ್ಟ್ಯೂಮ್ ಬಂದು ಈ ಒಂದು ಬ್ಲ್ಯಾಕ್ ಕಲರ್ದು. ಸೊ ಕಿರಣ್ಗೆ ನಾನು ಶಾರ್ಟ್ಸ್ ತೊಗೊಂಡಿದ್ದೆ. ಸೊ ನನಗೆ ಒನ್ ಪೀಸ್ ಡ್ರೆಸ್ ತೊಗೊಂಡಿದ್ದೆ. ಸೊ ಅವ್ರು ಹೇಳಿದರು ಈ ಥರದ್ದೊಂದು ಒನ್ ಪೀಸ್ ಡ್ರೆಸ್ ತೊಗೊಳ್ಳಿ ಅಂತ. ನನ್ನ ಹತ್ರ ಇದ್ದಿದ್ರಲ್ಲಿ ಸದ್ಯಕ್ಕೆ ಇದೊಂದೇ ನನ್ನ ಅದಕ್ಕೆ ಫಿಟ್ ಆಗಿದ್ದು, ಇನ್ನು ಮಿಕ್ಕಿದೆಲ್ಲ ಕೂಡ ತುಂಬ ಟೈಟ್ ಆಗ್ತಾಯಿತ್ತು. ಈ ಫೋಟೋಶೂಟ್ ಕೂಡ ಸಡನ್ನಾಗಿ ಪ್ಲ್ಯಾನ್ ಆಗಿತ್ತು. ಸೊ ಹಾಗಾಗಿ ಆ ಡ್ರೆಸ್ಗಳು ಯಾವುದನ್ನು ಕೂಡ ಕರೆಕ್ಟಾಗಿ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಫೋಟೋಶೂಟು ಹಿಂದಿನ ದಿನ ನಾನು ನೈಟ್ ಕೂತ್ಕೊಂಡು ಎಲ್ಲ ಡ್ರೆಸ್ಗಳನ್ನು ಕೂಡ ಎತ್ತಿಟ್ಕೊಂಡೆ ಕಿರಣ್ಗೆ, ನನಗೆ. ಸೊ ಯಾವ್ದಾವ್ದು ಮ್ಯಾಚಿಂಗ್ ಆಗುತ್ತೆ ನೋಡಿಬಿಟ್ಟು ಎತ್ತಿಟ್ಕೊಂಡೆ. ಸೊ ಮೊದಲೇ ನಾವು ಪ್ಲ್ಯಾನ್ ಮಾಡಿದ್ದಿದ್ರೆ ಇನ್ನೂ ಬೇರೆ ಥರದ್ದು ಕಾಸ್ಟ್ಯೂಮ್ಸ್ ಎಲ್ಲನೂ ನಾವು ಟ್ರೈ ಮಾಡ್ಬೋದಿತ್ತು. ಸೀಮಂತಕ್ಕೂ ಕೂಡ ಈ ಒಂದು ಫೋಟೋಗ್ರಾಫರಿಗೇ ಹೇಳಿದರು. ಅವ್ರೇನು ಮಾಡಿದ್ರು, ಸೀಮಂತದಲ್ಲಿ ಅಷ್ಟು ಫೋಟೋಸ್ ಹಿಡಿಯೋದಕ್ಕಾಗಲ್ಲ, ಸಿಂಗಲ್ ಫೋಟೋಸು, ಜಾಸ್ತಿ ಜನ ಇರ್ತಾರೆ, ಶಾಸ್ತ್ರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈವ್ನಿಂಗ್ ಸ್ವಲ್ಪ ರೆಡಿ ಆಗಿಬಿಟ್ಟು ಬಂದುಬಿಟ್ರೆ ಪಾರ್ಕಲ್ಲಿ ಕೆಲವೊಂದಷ್ಟು ಫೋಟೋಸ್ ಕ್ಲಿಕ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ಸೊ ನಾನೇನು ಪ್ಲ್ಯಾನ್ ಮಾಡಿಕೊಂಡೆ, ಇವ್ರ ಹತ್ರನೇ ಫೋಟೋಶೂಟ್ ಮಾಡಿಸ್ಕೊಂಬಿಡೋಣ, ಕೆಲವೊಂದಷ್ಟು ಫೋಟೋಸ್ ತೆಗ್ಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ, ಎಷ್ಟು ಫೋಟೋಸ್ ಇಡ್ಸ್ಕೊಂಡ್ರು ಅಷ್ಟೇ ಅಲ್ವಾ, ಒಂದು ಹತ್ತು ಹದಿನೈದು ಫೋಟೋಸ್ ಇಡ್ಸ್ಕೊಂಡ್ರೆ ಅದೇ ಸಾಕಾಗತ್ತೆ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿಕೊಂಡೆ. ಕಿರಣ್ ಏನಂದ, ಸೀಮಂತ ಆಗಲಿ, ಸೀಮಂತ ಆದಮೇಲೆ ನಿಧಾನಕ್ಕೆ ಇಡ್ಸ್ಕೊಳ್ಳೋಣ ಅಂತ ಹೇಳ್ದ. ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದಷ್ಟು ಪೇಜಸ್ ಸಜೆಸ್ಟ್ ಮಾಡ್ತಾಯಿತ್ತು ನಮಗೆ, ಅವರಿಗೆಲ್ಲ ಕಾಲ್ ಮಾಡಿ ಕೇಳಿದ್ದ ಅವನು. ಅವ್ರ ಹತ್ರನೇ ಮಾಡಿಸೋಣ ಅಂತ ಹೇಳಿ ಇಂಡೋರ್ ಶೂಟ್ಗೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಫೋಟೋಗ್ರಾಫರ್ ಈ ಥರ ಹೇಳಿದ್ರಲ್ವಾ, ಸೊ ಮತ್ತೆ ಎಂತಕ್ಕೆ ಎಕ್ಸ್ಟ್ರಾ ಮೆಟರ್ನಿಟಿ ಶೂಟಿಗೆ ಖರ್ಚು ಮಾಡೋದು, ಸಾಕು ಇವ್ರ ಹತ್ರನೇ ಮಾಡಿಸ್ಕೊಬಿಡೋಣ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿಕೊಂಡೆ. ಹಾಗಾಗಿ ಅವರು ಈವ್ನಿಂಗ್ ಬಂದಿದ್ದರು ಫೋಟೋಗ್ರಾಫರ್ ಮನೆಗೆ. ಅವರಂದರು ಕ್ಯಾಮ್ರಾ ಚೇಂಜಸ್ ಆಗುತ್ತೆ, ನೀವು ಮೆಟರ್ನಿಟಿ ಶೂಟೇ ಮಾಡಿಸ್ಕೋತೀನಿ ಅಂತ ಅಂದರೆ ಚೆನ್ನಾಗಿರಲ್ಲ, ಮಾಡಿಸ್ಕೊಳ್ಳೋಂಗಿದ್ರೆ ಮಾಡಿಸ್ಕೊಂಬಿಡಿ ಅಟ್ ಎ ಟೈಮು ಅಂತ ಹೇಳಿದ್ರು. ಸೊ ಲಾಸ್ಟಲ್ಲಿ ಅದು ಏನಾಯ್ತು ಅಂತಲೇ ಗೊತ್ತಿಲ್ಲ, ಸಡನ್ನಾಗಿ ನಮ್ಮ ಅತ್ತೆ ನಿಂಗೆ ಮಾಡಿಸ್ಕೊಬೇಕಂತ ಆಸೆ ಇದೆ ಅಲ್ವಾ, ಮಾಡಿಸ್ಕೊಂಬಿಡು, ಏಂತಕ್ಕೆ ಸುಮ್ಮನೆ ಇದು ಮಾಡ್ತೀರಾ ಅಂತ ಅಂದ್ಬಿಟ್ಟು ಅವರೇನೆ ಫಿಕ್ಸ್ ಮಾಡಿಬಿಟ್ರು. ನನಗೆ ಬೇಡ ಅಂತ, ಯಾಕಂದರೆ ಮೆಟರ್ನಿಟಿ ಶೂಟಿಗೆ ಸಪ್ರೇಟ್ ಇವಾಗ ಹತ್ತು ಸಾವಿರ ಹಂಗೆ ಖರ್ಚಾಗ್ತಾಯಿತ್ತು. ಸೊ ಇವರೇ ಒಂದಷ್ಟು ಫೋಟೋಸ್ ಇಟ್ಕೊಡ್ತೀನಿ ಅಂದಿದ್ರಲ್ವ, ಸಾಕು ಅಷ್ಟೇ, ಎಷ್ಟು ಫೋಟೋಸ್ ಇಟ್ಕೊಂಡ್ರೆ ಏನು ಅಂತ ನನ್ನ ಮೈಂಡಲ್ಲಿತ್ತು. ಅದು ಅಲ್ಲದೆ ನಾವು ಹೋಗಿ ಅವತ್ತಿನ ದಿನವೇ ಗೌನ್ ಕೂಡ ತೊಗೊಂಡು ಬಂದುಬಿಟ್ವಿ, ಒಂದು ರೆಡ್ ಕಲರ್ ಗೌನು. ಆ ಗೌನಲ್ಲೇ ಪಾರ್ಕಲ್ಲಿ ಕೆಲವೊಂದಷ್ಟು ಫೋಟೋಸ್ ಇಟ್ಸ್ಕೊಂಡ್ರೆ ಸಾಕು ಅನ್ನೋ ಥರ ನಾನಿದ್ದೆ. ಬಟ್ ಫೈನಲಾಗಿ ಅವ್ರ ಹತ್ರನೇ ನಾವು ಫುಲ್ ಫೋಟೋಶೂಟ್ ಮಾಡಿಸೋ ಥರ ಆಗೋಯ್ತು. ಇವರು ಮೆಟರ್ನಿಟಿ ಶೂಟಿಗೆ I think ten thousand sixteen thousand ಅನಿಸುತ್ತೆ ಚಾರ್ಜ್ ಮಾಡಿದ್ರು. ಆ್ಯಂಡ್ ಎಲ್ಲೂ ಕೂಡ ಸಿಟ್ಟು ಮಾಡ್ಕೊಳ್ಳಿಲ್ಲ, ನಾವು ಎಷ್ಟು ಫೋಟೋಸ್ ಹೇಳಿದ್ರು ಅಷ್ಟು ಫೋಟೋಸು ಕೂಡ ಕ್ಲಿಕ್ ಮಾಡಿದ್ರು. ಬಟ್ ಏನು ಬೇಜಾರಂದರೆ ಜಾಸ್ತಿ ಹೇಳ್ಕೊಟ್ಟಿದ್ದೇ ಪೋಸಸ್ ಹೇಳ್ಕೊಡ್ತಾಯಿದ್ರು, ಅದಕ್ಕೆ ಬೇಜಾರಾಗ್ತಾಯಿತ್ತು ನನಗೆ. ಬರೀ ಹೊಟ್ಟೆ ಹಿಡ್ಕೊಳ್ಳೋದು, ಬರೀ ಆ ಥರದ ಪೋಸಸ್ಸೇ ಇತ್ತು. ಆ್ಯಂಡ್ ಕಿರಣ್ ಕೂಡ ಎಷ್ಟೊಂದು ಫೋಟೋಸು ಅವನೇ ಕೂಡ ಹೇಳ್ಕೊಟ್ಟ. ಅದು ಬಿಟ್ಟರೆ ಪೋಸಸ್ ಅನ್ನೋದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇರಲಿಲ್ಲ. ಫೋಟೋಗ್ರಾಫರ್ ಕೂಡ ತುಂಬ ಚೆನ್ನಾಗಿ, ತುಂಬ ವರ್ಷದಿಂದ ಪರಿಚಯ ಅನ್ನೋ ಥರ ಚೆನ್ನಾಗಿ ಮಾತಾಡಿಕೊಂಡು ಎಷ್ಟೇ ಫೋಟೋಸ್ ಕೇಳಿದ್ರು ಕೂಡ ಆಗಲ್ಲ ಹಂಗೆ ಹಿಂಗೆ ಅಂತ ಏನು ಹೇಳ್ದೇನೆ ಫೋಟೋಸ್ ಎಲ್ಲನೂ ಕೂಡ ಕ್ಲಿಕ್ ಮಾಡ್ತಾಯಿದ್ರು. ನಾನಲ್ಲಿ ಫೋಟೋಸ್ ಇಟ್ಕೊತಾ ಇದ್ರೆ ಕಿರಣ್ ಇಲ್ಲಿ ಹಿಂದೆ ನಿಂತ್ಕೊಂಡು ತರಲೆ ಮಾಡ್ತಾ ಇದ್ದಾನೆ.
ಏನ ಇನ್ನೊಂದ್ಸತಿ ಮಾಡು.
ಏ, ಮಾಡ್ಬೇಡ.
ಇನ್ನು ಒಂದು ಈ ಫೋಟೋಗ್ರಾಫರ್ ಬಂದು ಬರೀ ಗಾಗಲ್ಸು ಮತ್ತು ಹ್ಯಾಟ್ ಕೊಟ್ಬಿಟ್ಟಿದ್ರು. ಒಳ್ಳೆ ಜಾತ್ರೆ ಥರ ಕಾಣಿಸ್ತಿದ್ದೀನಿ ಅಂತ ಫೀಲ್ ಆಗ್ತಿತ್ತು. ಯಾಕಂದರೆ ಬಿಸಿಲು ಥರ, ಸೊ ಬಿಸಿಲಿಗೆ ಕಣ್ಣು ಬಿಡಲ್ಲ ಕರೆಕ್ಟಾಗಿ, ಒಂಥರ ಕಣ್ಣು ಕ್ಲೋಸ್ ಆಗಿರೋ ಥರ ಇರುತ್ತೆ ಫೋಟೋಸಲ್ಲಿ ಅಂದ್ಬಿಟ್ಟು ಈ ಥರದ್ದು ಗ್ಲಾಸ್ ಕೊಡ್ತಾಯಿದ್ರು. ನನಗಂತೂ ಚೂರು ಇಷ್ಟನೇ ಆಗಿಲ್ಲ. ನೆಕ್ಸ್ಟು ನಾವು ಹೋಗಿದ್ದ ಲೊಕೇಶನ್ ಬಂದು ramanagar ದ ಹತ್ರ ಯಾವುದು ತಿಪ್ಪೇಸ್ವಾಮಿ ಏನೋ ಬೆಟ್ಟ ಥರ ಇತ್ತು, ಗೊತ್ತಿಲ್ಲ ಹೆಸರು ಅಷ್ಟು ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ. ಬೆಟ್ಟದ ಮೇಲೆ ಹತ್ಕೊಂಡು ಹೋಗೋ ಥರ ಏನೂ ಇರಲಿಲ್ಲ, ಬೆಟ್ಟದ ಮೇಲೇ ಕಾರ್ ಹೋಗ್ತಾ ಇತ್ತು. ಟೂ ವೀಲರು ಆ್ಯಂಡ್ ಕಾರ್ ಎಲ್ಲನೂ ಕೂಡ ತೊಗೊಂಡು ಹೋಗ್ಬೋದು. ಮೇಲೆ ಪಾರ್ಕಿಂಗ್ ಕೂಡ ಜಾಗ ಇದೆ. ಯಾರೂ ಇರಲಿಲ್ಲ ಬೆಟ್ಟದ ಮೇಲೆ, ಬರೀ ನಾವು ಮಾತ್ರ ಇದ್ವಿ. ಈ ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಒಂದು ಲೊಕೇಶನ್ನು. ಸೊ ಇಲ್ಲಿ ಕೂಡ ಕೆಲವೊಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿದ್ರು. ಈ ಲೊಕೇಶನ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಹೋದಾಗ ಒಂದು ಸ್ವಲ್ಪ ಬಿಸಿಲಿತ್ತು ಅಷ್ಟೇ, ಜಾಸ್ತಿ ಬಿಸಿಲಿರಲಿಲ್ಲ. ತುಂಬ ಚೆನ್ನಾಗಿತ್ತು ವೆದರ್ ಕೂಡ. ಆ್ಯಂಡ್ ತುಂಬ ಎಕೋ ಕೂಡ ಬರ್ತಾಯಿತ್ತು ನಾವು ಮಾತಾಡಿದ್ರೆ. ಆ್ಯಂಡ್ ಯಾರೂ ಜನ ಕೂಡ ಜಾಸ್ತಿ ಇರಲಿಲ್ಲ. ಆ್ಯಂಡ್ ಕಪಲ್ಸಿಗಂತೂ ಬೆಸ್ಟ್ ಪ್ಲೇಸ್ ಅನ್ಬೋದು. ಬಟ್ ಏನಂದರೆ ಜಾಗ ಸೇಫ್ಟಿ ಇಲ್ಲ ಅಂತ ನನಗನ್ಸುತ್ತೆ. ಅಲ್ಲಿ ಒಂದು ಟೆಂಪಲ್ ಕೂಡ ಇದೆ. ಸೊ ಅಲ್ಲೇ ಕೂಡ ನಾವು ಡ್ರೆಸ್ನ ಎಕ್ಸ್ಚೇಂಜ್ ಕೂಡ ಮಾಡ್ಕೊಳ್ಬಹುದು.
ನೀನ್ ಯಾಕೋ ಪುಷ್ಪ ತರ ಇಟ್ಕೊಂಡಿದ್ಯಾ ಕೈನ? ನನ್ ಮಗನ್ ಶೋನ್ ಬಿಟ್ಗಿಟ್ಬಿಟ್ಟಿಯಾ? ಬಾ ಹಂಗೆ ಬಾ. ಅದೇಳು ಪುಷ್ಪರಾಜ್, ಅದೇನ ತಗ್ಗ. ಹಾ.
ಈ ಡ್ರೆಸ್ಸಲ್ಲಿ ಫೋಟೋಸ್ ಬಂದು ಈ ಥರ ಇದೆ. ನಿಮಗೆ ಯಾವ ಫೋಟೋ ಇಷ್ಟ ಆಯಿತು ಅಂತ ಹೇಳಿ. ನನಗೆ ಈ ಫೋಟೋ ತುಂಬ ಇಷ್ಟ ಆಯಿತು. ನಮ್ಮ ಮೂರನೇ ಕಾಸ್ಟ್ಯೂಮ್ ಬಂದು ಈ ರೆಡ್ ಕಲರ್ ಗೌನು. ಆವಾಗಲೇ ಹೇಳ್ದೆ ಅಲ್ವಾ ರೆಂಟಿಗೆ ತೊಗೊಂಡು ಬಂದೆ ಅಂತ. ಸೊ ಇದೇ ಗೌನೇ ನಾನು ತೊಗೊಂಡು ಬಂದಿದ್ದು.
ಸೊ ನಾವು ನೆವಿ ಬ್ಲೂ ಕಲರ್ ಕೂಡ ನೋಡಿದ್ವಿ. ನೆವಿ ಬ್ಲೂ ಕಲರ್ ಮತ್ತು ಈ ಕಲರು. ನೆವಿ ಬ್ಲೂ ಕಲರ್ ಬಂದು ತುಂಬ ಉದ್ದ ಇತ್ತು, ಬಟ್ ಅದು ಚೆನ್ನಾಗಿತ್ತು, ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅದೇ ನಾವು ಪಾರ್ಕಲ್ಲಿ ಇಡ್ಸ್ಕೊಳ್ಳೋ ಥರ ಪ್ಲ್ಯಾನ್ ಆಗಿತ್ತಲ್ವ, ಹಾಗಾಗಿ ಪಾರ್ಕಲ್ಲೆಲ್ಲ ಅಷ್ಟು ಉದ್ದ ಗೌನನ್ನು ಇಟ್ಕೊಂಡು ಆ ಫೋಟೋಸ್ ತೆಗ್ಸ್ಕೊಳ್ಳೋದಕ್ಕಾಗಲ್ಲ, ಕ್ಯಾರಿ ಕೂಡ ಮಾಡೋದಕ್ಕಾಗಲ್ಲ. ಆ್ಯಂಡ್ ಇವರೊಬ್ಬರೇ ಫೋಟೋಗ್ರಾಫರ್ ಇದ್ದಿದ್ದರಿಂದ ತೆಗೆಯೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ತೊಗೊಳ್ಳಿಲ್ಲ. ಬಟ್ ಅದಾದಮೇಲೆ ಫೋಟೋಗ್ರಾಫರ್ ಹೇಳ್ತಾಯಿದ್ರು, ಆ ಥರದ್ದು ಉದ್ದುದ್ದೇ ಗೌನ್ ತೊಗೊಂಡು ಬರಬೇಕಿತ್ತು ನೀವು ಅಂತ. ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋದಾಗ್ಲೂ ಕೂಡ ನಾನು ಆ ನೆವಿ ಬ್ಲೂ ಕಲರ್ ಆ ಡ್ರೆಸ್ನ ಟ್ರೈ ಮಾಡಿ ನೋಡಿದ್ದೆ, ಬಟ್ ಅವಾಗಲೂ ಕೂಡ ತೊಗೊಂಡಿರಲಿಲ್ಲ.
ಸ್ವಲ್ಪ
ಇದು
ನಿಂದು ಚಿಕ್ಕ ಕೈ, ಅವ್ರದ್ದು ದೊಡ್ಡ ಕೈ.
ಹಂಗೆ ಇರಲಿ, ಹಂಗೆ ಇರಿ.
ಈ ಮೆಟರ್ನಿಟಿ ಶೂಟ್ ಮಾಡ್ಸೋಕೆ ಹೋದಾಗ್ಲೂ ಅಷ್ಟೇ ಕೆಲವ್ರು ಹೇಳ್ತಾ ಇದ್ರಂತೆ, ಬೇಕಿತ್ತ ಇದೆಲ್ಲ ಇವಳಿಗೆ, ಇವಾಗ ಈ ಟೈಮಲ್ಲಿ ಅಲ್ಲೆಲ್ಲ ಹೋಗಿ ಮಾಡಿಸ್ಕೊಳ್ಳೋದು ಅಂತ. ಬಟ್ ನಾನು ಯಾರಿಗೂ ಹೇಳೇ ಇರಲಿಲ್ಲ ramanagar ಕ್ಕೆ ಹೋಗಿ ನಾವು ಶೂಟ್ ಮಾಡಿಸಿದ್ದಿದ್ದು. ಬರೀ ನಮ್ಮನೇಲಿ ಗೊತ್ತಿತ್ತು ಅಷ್ಟೇ. ಇವಾಗ ನಮ್ಮನೆಗೂ ಕೂಡ ಗೊತ್ತಿರಲಿಲ್ಲ ನಾವು ramanagar ಕ್ಕೆ ಹೋಗಿದ್ವಿ ಅಂತ ಹೇಳಿ. ಅದು ಹೇಗೆ ಗೊತ್ತಾಯ್ತೋ ಏನೋ, ಬಟ್ ಅವ್ರು ಹಂಗೆ ಹೇಳ್ತಾ ಇದ್ರಂತೆ, ಬೇಕಿತ್ತ ಎಲ್ಲ ಅಲ್ಲೆಲ್ಲ ಹೋಗಿ ತೆಗ್ಸ್ಕೊಳ್ಳೋದು, ಇವಾಗ ನಮ್ಮನೇಲಿ ಇರಬೇಕಿತ್ತು ಮಾಡ್ತಿದ್ದೆ ನಾನು ಹಾಗೆ ಹಿಂಗೆ ಅಂತ. ಅವರಿಗೆ ಅಷ್ಟೊಂದು ಕಾಳಜಿ ಇದೆ ಅಂತ ಅಂದಮೇಲೆ ನಮಗೂ ಅದಕ್ಕಿಂತ ಜಾಸ್ತಿನೇ ಇರುತ್ತೆ ಅಲ್ವಾ. ನಮ್ಮ ಸೇಫ್ಟಿ ನಮಗೂ ಇಂಪಾರ್ಟೆಂಟ್ ಇರುತ್ತೆ. ಆ್ಯಂಡ್ ಪಾಪು ಇರೋದ್ರಿಂದ ನಾವು ಕೂಡ ಸೇಫ್ಟಿಯಿಂದ ಏನೇನು ಮಾಡಬೇಕೋ ಎಲ್ಲ ಮಾಡ್ಕೊಂಡೇ ಹೋಗಿ ಶೂಟ್ ಮಾಡಿಸಿರೋದು. ಈವನ್ ಕಿರಣ್ ಕೂಡ ಜೊತೆಯಲ್ಲೇ ಇದ್ದ, ಅವನ ಕೈ ಹಿಡ್ಕೊಂಡೇ ಇರ್ತಾಯಿದ್ದ, ಎಲ್ಲಿ ಜಾರು ಬಿಡುತ್ತೋ ಏನು ಸ್ಕಿಪ್ ಗಿಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಇರ್ತಾಯಿದ್ದ ಅವನು. ಫೋಟೋಗ್ರಾಫರ್ ಕಾರಲ್ಲೇ ನಾವು ಹೋಗಿದ್ದು. ಅವರು ಕೂಡ ತುಂಬ ನಿಧಾನಕ್ಕೆ ಡ್ರೈವ್ ಮಾಡಿಕೊಂಡೆ ಸೇಫ್ಟಿಯಾಗಿಯೇ ಕರ್ಕೊಂಡು ಹೋಗಿ ಬಂದರು. ಏನೋ ಜನ ಹಾಗೆ ಏನು ಮಾಡಿದ್ರು ಏನಾದರೂ ಒಂದು ಕಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ನಾವು ಒಳ್ಳೇದು ಮಾಡಿದ್ರು ಮಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾಡೇ ಮಾಡ್ತಾರೆ. ಬಟ್ ಸ್ವಲ್ಪ ಬೇಜಾರಾಗುತ್ತೆ, ಬಿಟ್ಟಾಕ್ಬಿಟ್ಟು ಸುಮ್ಮನೆ ಹಾಕ್ಬೇಕಷ್ಟೇ ನಾವು. ಇವೆಲ್ಲ ಬಂದು ಲೈಫ್ ಟೈಮ್ ಮೆಮೊರೀಸು. ಸೊ ಇದನ್ನು ಮತ್ತೆ ಮತ್ತೆ ನಾವು ರೀಕ್ರಿಯೇಟ್ ಮಾಡೋದಕ್ಕಾಗಲ್ಲ. ಸೊ ಆ ಟೈಮ್ ಬಂದಾಗ ಅದನ್ನು ನಾವು ಎಂಜಾಯ್ ಮಾಡಬೇಕು. ಮತ್ತೆ ಆ ಟೈಮ್ ನಮಗೆ ಸಿಗುತ್ತೋ ಸಿಗಲ್ವೋ ಗೊತ್ತಿರಲ್ಲ. ಸೊ ಟೈಮ್ ಬಂದಾಗ ಅದನ್ನು ಎಂಜಾಯ್ ಮಾಡಿಕೊಂಡು ಖುಷಿಯಾಗಿ ಇರಬೇಕು ಅಷ್ಟೇ. ಸೊ ಒಬ್ಬೊಬ್ಬರು ಒಂದೊಂದು ಥರ ಆ ಟೈಮ್ನ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ನನಗೆ ತುಂಬ ಫೋಟೋಸ್ ಮೇಲೆ ಕ್ರೇಜ್ ಇರೋದ್ರಿಂದ ನನಗೆ ಈ ಥರ ಏನೋ ಫೋಟೋಸ್ನೆಲ್ಲ ಈ ಥರ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳೋದು ತುಂಬಾ ಇಷ್ಟ. ಫ್ಯೂಚರಲ್ಲಿ ಒಂದಿನ ಫೋಟೋಸ್ ಎಲ್ಲನೂ ಕೂತ್ಕೊಂಡು ನೋಡಬೇಕಾದ್ರೆ ಆ ಮೆಮೊರೀಸ್ ಎಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿರುತ್ತೆ. ಸೊ ಆವಾಗ ನಮ್ಮದು ಹಳೆಯ ಫೋಟೋಸ್ ಎಲ್ಲ ನೋಡಿದಾಗ ಹೇಗಿದ್ವಿ ನಾವು ಅನ್ನೋದೆಲ್ಲ ನೆನಪಾಗತ್ತೆ. ಸೊ ಅದೆಲ್ಲ ಒಂದು ಸ್ವೀಟ್ ಮೆಮೊರೀಸು. ಸೊ ಅದನ್ನು ನಾವು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಬೇಕು.
ಎಷ್ಟೋ ವಿಷಯಗಳು ನಮಗೆ ಮರ್ತೇ ಹೋಗಿರುತ್ತೆ. ಸೊ ಆ ವಿಷಯಗಳೆಲ್ಲ ಕೂಡ ನಮಗೆ ಫೋಟೋಸ್ ನೋಡಿದಾಗ ನೆನಪಾಗತ್ತೆ. ಹಾಗಾಗಿ ಫೋಟೋಸ್ ಎಲ್ಲನೂ ಕ್ಯಾಪ್ಚರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಒಂದು ಬೆಸ್ಟ್ ಒಂದು ಬ್ಯೂಟಿಫುಲ್ ಮೆಮೊರೀಸ್ ನಮ್ಮದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಒಂದು ಒಪಿನಿಯನ್ ಅಷ್ಟೇ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಒಪಿನಿಯನ್ನು. ನನ್ನ ಒಪಿನಿಯನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ.
ಇಸ್ಕೊಳ್ಳೋಣ ಇಸ್ಕೊಳ್ಳೋಣ. ಸೊ ಗೈಸ್, ಒಂದು ಸ್ವಲ್ಪ ಈ ಡ್ರೆಸ್ಸಲ್ಲಿ ಫೋಟೋಸ್ ತೆಗ್ಸ್ಕೊಂಡ್ವಿ, ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಮಳೆ ನಿಂತರೆ ಇನ್ನೊಂದು ಸ್ವಲ್ಪ ಫೋಟೋಸ್ ತೆಗ್ಸ್ಕೊಬೋದು. ಅವನ ಅವತಾರ ತೋರಿಸ್ತೀನಿ ನೋಡಿ. ನನ್ನ ಅವತಾರನೂ ಡಿಫ್ರೆಂಟಾಗಿದೆ, ಹಿಂಗೆ ಹಿಡ್ಕೊಂಡು ಬರ್ತಾಯಿದ್ದೀನಿ ಗೌನಲ್ಲಿ.
ಬೇಬಿ ಜೆಂಡರ್ ರಿವೀಲ್ ಮಾಡೋದಕ್ಕೆ ಅಂತೇಳಿ ಈ ಥರದೊಂದು ಸ್ಲೇಟ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಅವ್ರು ತೊಗೊಂಡು ಬಂದಿದ್ದರು. ಲೈಟಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ನಮ್ಮ ಪುಣ್ಯಕ್ಕೆ ಒಂದು ಸ್ವಲ್ಪ ಕಮ್ಮಿ ಆಯಿತು, ಜಾಸ್ತಿ ಏನು ಮಳೆ ಬಂದಿಲ್ಲ. ಸೊ ಹಾಗಾಗಿ ಇನ್ನೊಂದಷ್ಟು ಫೋಟೋಸ್ ಇಟ್ಕೊಂಡ್ವಿ. ಕಲರ್ ಬ್ಲಾಸ್ಟರ್ ತೊಗೊಂಡು ಬಂದಿದ್ದರು. ಅದನ್ನು ಇವಾಗ ಫೋಟೋಗ್ರಾಫರ್ ಮಗ ಹಿಂದೆ ನಿಂತ್ಕೊಂಡು ಹಾಕ್ತಾ ಇದ್ದಾನೆ. ಸೊ ಹುಡ್ಗನೂ ಕೂಡ ಕರ್ಕೊಂಡು ಬಂದಿದ್ದರು. ಎಡಿಟೆಡ್ ಫೋಟೋಸು ಇನ್ನೂ ಕಳಿಸೇ ಇಲ್ಲ ಅವರು. ಸೊ ಅದನ್ನು ಕಳಿಸಿದ್ರೆ ಅದನ್ನು ಕೂಡ ಹಾಕ್ತಾಯಿದ್ದೆ, ಹೇಗೆ ಬಂದಿದೆ ಏನೋ ಅಂತ ಗೊತ್ತಾಗ್ತಾ ಇತ್ತು. ಸೊ ಎಡಿಟೆಡ್ ಫೋಟೋಸ್ ಎಲ್ಲ ಅವ್ರು ಶೇರ್ ಮಾಡಾದ್ಮೇಲೆ ನಾನು ನಿಮ್ಮ ಜೊತೆ ಮತ್ತೆ ಇನ್ನೊಂದು ಸಲ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಅದೇನಂತ ಗೊತ್ತಿಲ್ಲ, ನಮಗೆ ಸಿಗೋ ಫೋಟೋಗ್ರಾಫರ್ಸ್ ಎಲ್ಲ ಕೂಡ ಲೇಟ್ ಲಪಕ್ ದಾಸ್ಗಳೇನೆ. ಸೊ ಯಾರು ಕೂಡ ಬೇಗ ಶೇರ್ ಮಾಡೋದೇ ಇಲ್ಲ. ಇವನ್ ಮದುವೆದು ಕೂಡ ಅಷ್ಟೇ, ಆಲ್ಮೋಸ್ಟ್ ಒಂದು ಏಳೆಂಟು ತಿಂಗಳಾದಮೇಲೆ ಕೊಟ್ಟರು. ಇವಾಗ ಮೆಟರ್ನಿಟಿ ಶೂಟ್ ಆಗಿರ್ಬೋದು, ಸೀಮಂತದ್ದು ವಿಡಿಯೋ ಅದೆಲ್ಲ ಆಗಿರ್ಬೋದು, ಆಲ್ಮೋಸ್ಟ್ ಇವಾಗ ಟೂ ಮಂತ್ಸ್ ಆಗ್ತಾಯಿದೆ, ಇನ್ನೂ ಕೂಡ ಅವ್ರು ಶೇರೇ ಮಾಡಿಲ್ಲ. ಯಾಕೆ ಯಾವಾಗಲೂ ನನಗೆ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಯಾವಾಗಲೂ ನನಗೆ ಈ ಥರ ಫೋಟೋಸ್ ಲೇಟಾಗೇ ಕೊಡ್ತಾರೆ. ಈ ಡ್ರೆಸ್ಸಲ್ಲಿ ಫೋಟೋಸು ಈ ಥರ ಬಂದಿದೆ. ಸೊ ನಿಮಗೆ ಈ ಡ್ರೆಸ್ಸಲ್ಲಿ ಯಾವುದು ಇಷ್ಟ ಆಯಿತು ಅಂತ ಹೇಳಿ. ಆ್ಯಂಡ್ ನನಗೆ ಈ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಬೇಕಾದ್ರೆ ನಾವು ಮೆಟರ್ನಿಟಿ ಫೋಟೋಶೂಟ್ ಮಾಡಿಸ್ಕೊಳ್ತಾ ಇದ್ದೀವಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ನನಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೊತಾ ಇದ್ದೀವಿ ಏನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಕಿರಣ್ಗೆ thanks ಹೇಳಬೇಕು, because ನನ್ನೆಲ್ಲ ಆಸೆಗಳನ್ನೂ ಕೂಡ ಅವನು ಈಡೇರಿಸ್ತಾ ಇದ್ದಾನೆ. ಸೊ ಹಾಗಾಗಿ ಅವನಿಗೆ thanks ಹೇಳಬೇಕು. ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಕೆಲವೊಂದಷ್ಟು ಫೋಟೋಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ನನ್ನ ಫಾಲೋ ಮಾಡ್ತಾಯಿಲ್ಲ ಅಂದರೆ ಪ್ಲೀಸ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಹೋಗಿ ಫಾಲೋ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ನನ್ನ ಚಾನಲ್ಗೆ subscribe ಮಾಡಿಸಿ. subscribe ಆದಷ್ಟು ನನಗೇನ ಜಾಸ್ತಿ ವೀಡಿಯೋಸ್ ಹಾಕೋದಕ್ಕೆ ಮೋಟಿವೇಟ್ ಆಗುತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿದಾಗ್ಲೂ ಕೂಡ ಅಷ್ಟೇ, ಬೇಡ ಬೇಡ ಅಂತ ಅಂದ್ಕೊಂಡು ಅಂದ್ಕೊಂಡೆ ಲಾಸ್ಟಲ್ಲಿ ಮಾಡಿಸಿದ್ದಾಯಿತು. ಆ್ಯಂಡ್ ಈ ಒಂದು ಶೂಟ್ ಕೂಡ ಅಷ್ಟೇ, ನಾನು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಫೈನಲಾಗಿ ಈ ಶೂಟ್ ಕೂಡ ಮಾಡಿಸ್ಕೊಂಡೆ. ಸೊ ಎಲ್ಲ ಒಂದೊಂದಾಗಿ ಅದಾಗದೇ ಆಗ್ತಾ ಇರುತ್ತೆ, ಬೇಡ ಅಂತ ಅಂದ್ರೂ ಕೂಡ.
ಲಾಸ್ಟ್ ಡ್ರೆಸ್ಸಲ್ಲಿ ವೀಡಿಯೋಸ್ ಯಾವುದನ್ನು ಕೂಡ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಯಾಕೆ ಅಂತಂದರೆ ಶ್ವೇತಾ ಕೂಡ ಕಾಲಲ್ಲಿ ಬ್ಯುಸಿ ಇದ್ಲು, ಅವರಮ್ಮ ಕಾಲ್ ಮಾಡಿದರು ಅಂತ ಹೇಳಿ. ಆ್ಯಂಡ್ ಕಿರಣ್ ಕೂಡ ಫುಲ್ ಸುಸ್ತಾಗ್ಬಿಟ್ಟಿದ್ದ, ಯಾಕಂದರೆ ಅವನು ಆಫೀಸಿಂದ ಹಾಗೆ ಡೈರೆಕ್ಟಾಗಿ ಬಂದಿದ್ದಲ್ವ, ನೈಟ್ ಪೂರ್ತಿ ನಿದ್ದೆ ಇಲ್ಲ. ಸೊ ಹಾಗಾಗಿ ಅವ್ನು ಫುಲ್ ಟಯರ್ಡ್ ಆಗಿಬಿಟ್ಟ. ಬರೀ ಲಾಸ್ಟ್ ಡ್ರೆಸ್ಸಲ್ಲಿ ನಂದು ಮಾತ್ರ ಫೋಟೋಸ್ ಇಡ್ಸ್ಕೊಳ್ಳೋಣ ಅಂತ ಹೇಳಿ ಇಡ್ಸ್ಕೊತಾ ಇದ್ದೆ. ಆಮೇಲಿಂದ ಒಂದೆರಡು ಫೋಟೋಗೆ ಮಾತ್ರ ಅವನು ಬಾಬಾ ಅಂತ ಕರೆದುಬಿಟ್ಟು ಆ ಡ್ರೆಸ್ಸಲ್ಲಿ ಒಂದೆರಡು ಫೋಟೋಸ್ ಮಾತ್ರ ಅವನ ಜೊತೇಲಿ ಇಡ್ಸ್ಕೊಂಡಿದ್ದೀನಿ. ಹಾಗಾಗಿ ಆ ಡ್ರೆಸ್ಸಲ್ಲಿ ಯಾವುದೇ ವೀಡಿಯೋ ಕೂಡ ಇಲ್ಲ, ಬರೀ ಫೋಟೋಸ್ ಮಾತ್ರ ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ. ಆ ಡ್ರೆಸ್ಸು ಕೂಡ ಚೆನ್ನಾಗಿದೆ, ಪರ್ಪಲ್ ಕಲರ್ದು. ಫೋಟೋಗ್ರಾಫರ್ ಹೇಳ್ತಾಯಿದ್ರು ಈ ಡ್ರೆಸ್ನ ಫಸ್ಟ್ ಹಾಕೋಬೇಕಿತ್ತು ಅಂತ, ಬಟ್ ನಾನು ಲಾಸ್ಟಲ್ಲಿ ಹಾಕ್ಕೊಂಡೆ ಈ ಡ್ರೆಸ್ನ. ಸೊ ಈ ಡ್ರೆಸ್ಸಲ್ಲಿ ಕೂಡ ಯಾವ ಫೋಟೋಸ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ. ಆ್ಯಂಡ್ ಸೀಮಂತದ ವ್ಲಾಗು ನನಗೆ ಗೊತ್ತಿಲ್ಲ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ. ನಾನು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ವ್ಲಾಗಿಂದ ಹೇಳ್ತಾನೆ ಇದ್ದೀನಿ ಸೀಮಂತದ ವ್ಲಾಗ್ ಹಾಕ್ತೀನಿ, ನೆಕ್ಸ್ಟ್ ಹಾಕ್ತೀನಿ, ನೆಕ್ಸ್ಟ್ ಹಾಕ್ತೀನಿ ಅಂತ. ಬಟ್ ವೀಡಿಯೋಗ್ರಾಫರು ನನಗಿನ್ನೂ ಕೊಟ್ಟೇ ಇಲ್ಲ ಫೋಟೋಸ್ ವೀಡಿಯೋಸ್ ಯಾವುದನ್ನು ಕೂಡ. ಬಟ್ ಆದಷ್ಟು ಬೇಗ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕೂಡ ಪ್ಲೀಸ್ ನನ್ನ ಎಲ್ಲ ಹಳೆ ವೀಡಿಯೋಸ್ನೂ ಕೂಡ ಹೋಗಿ ಚೆಕ್ ಮಾಡಿ. ಸೊ ನಿಮಗೆ ಇಷ್ಟ ಆದರೆ ಮಾತ್ರ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಯಾವ ರೀತಿ ವೀಡಿಯೋಸ್ ಹಾಕಬೇಕನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಏನು ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love and please subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you, bye bye.